Hi, welcome back to YouTube channel Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ಇವತ್ತು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಕ್ಯಾಪ್ಸಿಕಮ್ ಗ್ರೇವಿ ಮಾಡ್ತಾಯಿದ್ದೀನಿ. ಅಂದರೆ ದೊಡ್ಡ ಮೆಣಸಿನ್ಕಾಯ್ದು ಗ್ರೇವಿ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅನ್ನ ಸೈಡ್ ಡಿಶ್ ಆಗಿ ಚಪಾತಿ ರೊಟ್ಟಿಗಂತೂ ಸೂಪರಾಗಿರುತ್ತೆ ಕಾಂಬಿನೇಷನ್ನು. ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬನ್ನಿ. ಕ್ಯಾಪ್ಸಿಕಮ್ ಗ್ರೇವಿ ಮಾಡಲಿಕ್ಕೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಿಲಿ ಅದು ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಅದಕ್ಕೆ ನಾನು ದಪ್ಪದಾಗಿ ಈ ಥರ ನೋಡಿ ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಟಿದ್ದೇನೆ. ಅದನ್ನು ಇದರೊಳಗಡೆ ಹಾಕ್ತೇನೆ ಎಣ್ಣೆ ಒಳಗಡೆ. ನೋಡಿ, ಇದನ್ನು ಎಣ್ಣೆ ಒಳಗಡೆ ನಾವೀಗ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಚೂರು ಎಣ್ಣೆ ಜಾಸ್ತಿ ಹಾಕೊಳ್ಳಿ ಸಾಕು ನಮಗೆ. ನೋಡಿ, ಒಂದು 20% ಇದು ಕ್ಯಾಪ್ಸಿಕಮನ್ನು ಫ್ರೈ ಆಗಿದೆ. ಅಲ್ಲಿ ಫ್ರೆಂಡ್ಸ ನೋಡಿ, ಈರುಳ್ಳಿನ ಈ ಥರ ದಪ್ಪದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಅದನ್ನು ಕೂಡ ನಾನಿಲ್ಲಿ ಎಣ್ಣೆಯಲ್ಲಿ ಸೇರಿಸ್ಕೊತೇನೆ. ನೋಡಿ, ನಿಮಗೆ ಕಾಣ್ತಿರ್ಬೋದು ಯಾವ ಥರ ಇದೆ ಅಂಥೇಳಿ. ಈಗ ಇದು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಎರಡೂ ಸೇರಿ ಒಂದು 50% ಅಂದರೆ 50% ಎಣ್ಣೆಯಲ್ಲಿ ಫ್ರೈ ಆದರೆ ನಮಗೆ ಸಾಕು. ನೋಡಿ, ಈಗ ಫ್ರೈ ಆಗಿದೆ ಫ್ರೆಂಡ್ಸ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ, ನಿಮಗೆ ಕಾಣ್ತಿರ್ಬೋದು. ಇದನ್ನು ನನಗೆ ಎಣ್ಣೆ ಎಲ್ಲ ಬಸ್ಕೊಂಡು ಒಂದು ಬೌಲಿಗೆ ಹಾಕೊಂಡ್ಬಿಡ್ತೇನೆ. ನೋಡಿ, ಈ ಥರ ಎಣ್ಣೆ ಅಲ್ಲೇ ಬಿಟ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ಬೌಲಿಗೆ ತೆಗೆದಿಟ್ಕೊಂಡಿದ್ದೇನೆ. ಇದೇ ಎಣ್ಣೆಯಲ್ಲಿ ನಾನೀಗ ಇಲ್ಲಿ ಎಣ್ಣೆ ಇದೆ ನೋಡಿ, ಇದಕ್ಕೆ ನಾನೀಗ ಕಟ್ ಮಾಡಿ ಇಟ್ಟಿರೋಂಥ ಸಣ್ಣದು ಒಂದು ಈರುಳ್ಳಿನ ಸೇರಿಸ್ಕೊತೇನೆ. ಎಣ್ಣೆ ಹಾಕುವಂಥ ಅವಶ್ಯಕತೆ ಇರಲ್ಲ, ನಾವು ಫ್ರೈ ಮಾಡಿದ್ರಲ್ಲೇ ಹಾಕ್ಕೋಬೋದು. ನೋಡಿ, ಈಗ ಇದನ್ನು ಚೆನ್ನಾಗಿ ನಾನು ಈಗ ಫ್ರೈ ಮಾಡ್ಕೋತೇನೆ. ನೋಡಿ, ಈಗ ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಕರಿಬೇವು ಸೊಪ್ಪನ್ನು, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಈಗ ಕರಿಬೇವು ಸೊಪ್ಪು ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ ಫ್ರೆಂಡ್ಸ್. ಈಗ ಫ್ರೈ ಆಗುವಾಗ ನೋಡಿ, ಒಂದು ಕಾಯಿ ಮೆಣಸನ್ನು ಈ ಥರ ಉದ್ದ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಅದು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಲಿ. ಆಪ್ಷನಲ್ ಅದು, ಕಾಯಿ ಮೆಣಸು ಬೇಕಂದರೆ ಹಾಕೊಳ್ಳಿ, ಬೇಡವಾದರೆ ಬಿಡಿ. ನಿಮಗೆ ಚಿಲ್ಲಿ ಪೌಡರ್ ಹಾಕೋದ್ರಿಂದ ಕಾಯಿ ಮೆಣಸು ಬೇಕಾದರೆ ನೀವು ಹಾಕೋಬೋದು, ಬೇಡಾದರೆ ಬಿಡ್ಬೋದು. ಈಗ ಇದಕ್ಕೆ ಫ್ರೆಂಡ್ಸ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಅದು ಕೂಡ ಹಸಿ ವಾಸನೆ ಹೋಗೋವರೆಗೂ ನಾವಿಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಸಿ ಸ್ಮೆಲ್ಲು ಹೋಗಬೇಕು ಶುಂಠಿ ಬೆಳ್ಳುಳ್ಳಿದು, ಆವಾಗ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ಇದು ಫ್ರೈ ಆಗಲಿ, ಅಷ್ಟರಲ್ಲಿ ಒಂದು ನಿಮಗೆ ತೋರಿಸ್ತೇನೆ ಬನ್ನಿ. ಫ್ರೆಂಡ್ಸ್, ಇಲ್ಲಿ ನೋಡಿ ನಾನು 3 ಟೊಮೆಟೊನ ಇಟ್ಕೊಂಡಿದ್ದೇನೆ. 3 ಟೊಮೆಟೊದ್ದು ಈ ಥರ ಉದ್ದ ಉದ್ದವಾಗಿ ಕಟ್ ಮಾಡಿ ಇದನ್ನು 3 ಟೊಮೆಟೊ ನಾನೀಗ ಗ್ರೈಂಡ್ ಮಾಡ್ಕೋತೇನೆ ಸಣ್ಣದಾಗಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಮಿಕ್ಸಿ ನಾನು ಗ್ರೈಂಡ್ ಮಾಡಿ ಟೊಮೆಟೊ ಇಟ್ಟಿದ್ದೇನೆ. ಫ್ರೆಂಡ್ಸ್, ಟೊಮೆಟೊ ಗ್ರೈಂಡ್ ಮಾಡಿ ಇಟ್ಟ ಮೇಲೆ ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಗರಂ ಮಸಾಲೆ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ, 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಧನಿಯಾ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ. ನೋಡಿ, ಮಸಾಲೆ ಪದಾರ್ಥ ಸೇರಿಸಿದ ಮೇಲೆ ನಾವು ಸ್ಲೋ ಇಟ್ಕೋಬೇಕಾಗತ್ತೆ ಗ್ಯಾಸನ್ನು ಕೂಡ. ನಾವಿಲ್ಲಿ ನೋಡಿ, ಈಗ ಎಲ್ಲ ಫ್ರೈ ಆಯ್ತಲ್ಲ, ಈಗ ರುಬ್ಬಿಟ್ಟಿರುವಂಥ ಟೊಮೆಟೊ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೊತೇನೆ. ನೋಡಿ, ನಾನಿಲ್ಲಿ 3 ಟೊಮೆಟೊ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಇದೇನು ಹುರಿದಿಲ್ಲ, ಏನಿಲ್ಲ, ಹಸಿದೇ ಇದೆ. ಈಗ ಇದು ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನು ಕುದಿಸ್ಕೋಬೇಕಾಗತ್ತೆ. ಒಂದು 3ರಿಂದ 4 ನಿಮಿಷ ಕುದಿಸ್ಕೋಬೇಕಾಗತ್ತೆ ಚೆನ್ನಾಗಿ. ಫ್ರೆಂಡ್ಸ್ ನೋಡಿ, ಈಗ ಕುದ್ದು ಎಣ್ಣೆ ಕೂಡ ಬಿಟ್ಟಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಿಮಗೆ ನೋಡಿಕೊಂಡು ಉಪ್ಪು ಸೇರಿಸ್ಕೊಳ್ಳಿ. ನೀವು ಎಷ್ಟು ಗ್ರೇವಿ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಈಗ ಇದಕ್ಕೆ ನಾನು ಸ್ವಲ್ಪ ನೀರು ಕೂಡ ಸೇರಿಸ್ಕೊತೇನೆ. ಯಾಕಂದರೆ ಟೊಮೆಟೊ ರುಬ್ಬಿರೋ ಪೇಸ್ಟಲ್ಲಿ ಇದು ಸಾರಿ ಮಿಕ್ಸಿಯಲ್ಲೇ ಸ್ವಲ್ಪ ನೀರು ಹಾಕಿ ಈ ಥರ ಮಾಡ್ಕೊತೇನೆ. ತುಂಬ ನೀರು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಗ್ರೇವಿ ಚೆನ್ನಾಗಿ ಬರಲ್ಲ. ನಮಗೆ ಒಂಥರ ಗಟ್ಟಿಯಾಗಿ ತಿಕ್ಕಾಗಿ ಬರಬೇಕಾಗತ್ತಲ್ಲ. ಈಗ ಇದು ಕುದೀಲಿ ಚೆನ್ನಾಗಿ, ಸ್ವಲ್ಪ ಗಟ್ಟಿ ಆಗಬೇಕು ಇದು ಕುದ್ದು. ನೋಡಿ, ಈಗ ಸೈಡು ಕುದ್ದೆಲ್ಲ ಎಣ್ಣೆ ಹೇಗೆ ಬಿಡ್ತಾ ಇದೆ. ಈಗ ನೋಡಿ, ಇದು ಗಟ್ಟಿಯಾಗಿದೆ. ಈಗ ಸ್ವಲ್ಪ ಈ ಸಮಯದಲ್ಲಿ ನಾವು ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಏನು ಫ್ರೈ ಮಾಡಿಟ್ಟಿದ್ದೀವಲ್ಲ ಅದನ್ನೆಲ್ಲವನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ನೋಡಿ, ಈ ಥರ ಆಗತ್ತೆ ನೋಡಿ ಗಟ್ಟಿಯಾಗಿ. ಇದನ್ನೀಗ ನಾವು ಒಂದು ಸ್ವಲ್ಪ 1ರಿಂದ 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಯಾಕೆ ಅಂದರೆ ನಾವಿಲ್ಲಿ ಆಲೂಗಡ್ಡೆ ಸಾರಿ ದಪ್ಪ ಮೆಣಸು ಮತ್ತು ಈರುಳ್ಳಿನ ಎಣ್ಣೆಯಲ್ಲಿ ಫ್ರೈ ಮಾಡಿರೋದ್ರಿಂದ ತುಂಬ ಬೇಯಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಈಗ ಸ್ವಲ್ಪ ಇದನ್ನು ಬೇಯಿಸ್ಕೊತೇನೆ. ನೋಡಿ, ಈಗ ಎಷ್ಟು ಗಟ್ಟಿಯಾಗಿ ಚೆನ್ನಾಗಿ ಬಂದಿದೆ ಅಲ್ಲ ಗ್ರೇವಿ. ಇಷ್ಟು ಸಾಕು, ತುಂಬ ಗಟ್ಟಿಯಾದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ನೋಡಿ, ಇಲ್ಲಿ ನಾನೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ ಲಾಸ್ಟಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈಗ ಇದನ್ನೊಂದು ಸತಿ ಮಿಕ್ಸ್ ಮಾಡ್ಕೊಂಡು ಬಿಡ್ತೇನೆ. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಬೇಯಿಸ್ಕೋದು ಬೇಡ ಫ್ರೆಂಡ್ಸ. ಈಗ ಗ್ರೇವಿ ರೆಡಿಯಾಗಿದೆ. ಚಪಾತಿ, ರೊಟ್ಟಿ, ಅನ್ನಕ್ಕೂ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇಲ್ಲಿ ಕ್ಯಾಪ್ಸಿಕಮ್ ಗ್ರೇವಿ ಮತ್ತು ರೊಟ್ಟಿ ಎಷ್ಟು ಚೆನ್ನಾಗಿ, ಟೇಸ್ಟ್ ಅಂತೂ ಸೂಪರಾಗಿದೆ ಫ್ರೆಂಡ್ಸ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ ಎಷ್ಟು ಮಸ್ತಾಗಿದೆ ಗ್ರೇವಿ ಅಂತೂ ಸೂಪರಾಗಿದೆ. ರೊಟ್ಟಿ, ಚಪಾತಿ, ಅನ್ನಕ್ಕದು. ಅನ್ನಕ್ಕೆ ಬೇಕಂದರೆ ಇನ್ನೊಂದು ಸ್ವಲ್ಪ ನೀವು ನೀರು ಥರ ಮಾಡ್ಕೊಳ್ಳಿ. ಇದು ರೊಟ್ಟಿ ಚಪಾತಿಗೆ ನಾನಿಲ್ಲಿ ಮಾಡಿ ತೋರಿಸಿದ್ದೀನಿ. ನಿಮಗೆ ಅನ್ನಕ್ಕೆ ಬೇಕಂದರೆ ಸ್ವಲ್ಪ ನೀರು ಥರ ಮಾಡ್ಕೊಳ್ಳಿ.